ಎಲ್ರಿಗೂ ನಮಸ್ಕಾರ. ಇವತ್ತೇನ್ ನಮ್ಮ ಪಂಚಾಯತಿಗೆ ಬಂದಿದ್ದೀರಾ, ನಾವು ಈ ಐದು ವರ್ಷನೂ ಯಾವುದೇ ಒಂದು ಇದಿಲ್ಲದೆ ಎಲ್ಲ ಪಂಚಾಯಿತಿಗಳಿಗಿಂತ ಒಂದು ಒಳ್ಳೆ ರೀತಿಯಲ್ಲಿ ನಾವು ಒಂದು ಪಂಚಾಯಿತಿ ಅಭಿವೃದ್ಧಿ ಕಾರ್ಯನ ಮಾಡಿಸ್ಕೊಂಡ್ ಮಾಡ್ಕೊಂಡು ಹೋಗಿದ್ದೀವಿ. ಎಲ್ಲ ಇದಕ್ಕೆ ಒಂದು ಅಧ್ಯಕ್ಷರಿಗೆ, ಒಂದು ಸದಸ್ಯರುಗಳ ಎಲ್ಲರ ಹತ್ತೊಂಬತ್ತು ಜನರು ಸಪೋರ್ಟ್ ನಮ್ ಒಳ್ಳೆ ರೀತಿಯಾಗಿತ್ತು. ಈ ಐದು ವರ್ಷದಲ್ಲಿ ಒಂದು ಜನ ಮೆಚ್ಕೊಳ್ಳೋ ರೀತಿಯಲ್ಲಿ, ಒಂದು ಗ್ರಾಮ ಅಭಿವೃದ್ಧಿ ಆಗೋ ರೀತಿಯಲ್ಲಿ ನಾವು ಮಾ ಯಶಸ್ವಿಯಾಗಿ ಮಾಡ್ಕೊಂಡು ಹೋಗಿದ್ದೀವಿ. ಈ ಒಂದು ಸೆಂಡ್ ಆಫ್ ದಿವಸ ನೀವೆಲ್ಲ ಏನ್ ಬಂದಿದ್ದೀರಾ, ಎಲ್ಲ ಇಲ್ಲಿ ಒಂದು ಒಗ್ಗಟ್ಟನ್ನ ನೋಡ್ತಾ ಇದ್ದೀರಾ. ಆ ಇನ್ನು ಮುಂದೆನೂ ಎಲ್ಲ ಇದೇ ತರ ಸಪೋರ್ಟ್ ಮಾಡ್ಬೇಕು ಅಂತ. ಇನ್ನು ಆಗ್ಲೇ ತುಂಬಾ ಹೆಸರು ಹೆಸರನ್ನ ಮರ್ ಮ- ಮ- ಮರ್ತೋದೆ ನಾನು. ನಾರಾಯಣ ಸೋಮಣ್ಣವ್ರಾಗ್ಬೋದು, ಹರೀಶ್ ಅಣ್ಣವ್ರಾಗ್ಬೋದು, ಮತ್ತೆ ಪಸಿ ಅಣ್ಣವ್ರಾಗ್ಬೋದು, ತಬ್ರಾಜ್ ಅಣ್ಣ ಆಗ್ಬೋದು, ಪ್ರತಿಯೊಬ್ಬರು ಸಪೋರ್ಟ್ ಇಂದಾನೇ ನಾನು ಒಂದು ಯಶಸ್ವಿಯಾಗಿ ಒಂದು ಅಧ್ಯಕ್ಷರ ಒಂದು ಸ್ಥಾನನ ನಿಭಾಯಿಸೋದಕ್ಕೆ ಸಾಧ್ಯ ಆಯ್ತು. ಈ ಸಮಯದಲ್ಲಿ ಮಾಜಿ ಅಧ್ಯಕ್ಷರನ್ನ ನಾನು ನೆನ್ಪು ಮಾಡ್ಕೊಂತೀನಿ. ರಾಮಣ್ಣವರು ಸಹ ಒಂದು ಒಳ್ಳೆ ರೀತಿಯಲ್ಲಿ ನಮ್ಗೆ ಸಪೋರ್ಟ್ ಮಾಡಿದ್ರು, ಒಂದು ಬ್ಯಾಕ್ ಒಂದ್ ಇದಾಗಿ. ಎಲ್ಲರಿಗೂ ನಾನು thanks ಹೇಳ್ತಾ, ಆ, ಇಷ್ಟು ದಿವಸ ಒಂದು ಯಶಸ್ವಿಯಾಗಿ ಒಂದು ಅಧ್ಯಕ್ಷರ ಸ್ಥಾನನ ನಿಭಾಯಿಸೋದಕ್ಕೆ ಸಹಾಯ ಮಾಡಿದಂತ ಎಲ್ಲ ಒಂದು ಸದಸ್ಯರಿಗೂ, ಮತ್ತೆ ನಮ್ಮ ಸಿಬ್ಬಂದಿ ವರ್ಗದವರಿಗೂ, ಮತ್ತೆ ಇಲ್ಲಿವರೆಗೂ ನಮ್ ಜೊತೆ ಇದ್ದು ಒಂದು ಈ ಯಶಸ್ವಿಗೆ ಕಾರಣರಾದ ಮಾಧ್ಯಮ ಮಿತ್ರದವರಿಗೂ ನನ್ನ ಒಂದು ಕೃತಜ್ಞತೆಯನ್ನ, ವಂದನೆಯನ್ನ ಸಲ್ಲಿಸ್ತೇನೆ.
ಐದು ವರ್ಷ ಪೂರೈಸಿ ಗ್ರಾಮ ಪ ಖಾಜಿಹೊಸಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಬೀಳ್ಕೊಡುಗೆ ಸಮಾರಂಭವನ್ನು ಇಟ್ಟಿದ್ದಾರೆ. ಆ ಸಮಾರಂಭವನ್ನು ಯಶಸ್ವಿಯಾಗಿ ಎಲ್ಲ ಹತ್ತೊಂಬತ್ತು ಜನ ಸ- ಸದಸ್ಯರು ಮತ್ತು ಸಿಬ್ಬಂದಿ ವರ್ಗದವರು, ಸಾರ್ವಜನಿಕರು ಮತ್ತು ನಮ್ಮ ಹಳ್ಳಿಗಳ ಅಧ್ಯ ನಾಯಕರುಗಳೊಂದಿಗೆ ಸುಗಮವಾಗಿ ನಡೆಯಿತು. ಈ ಐದು ವರ್ಷದಲ್ಲಿ ನಮ್ಗೆ ತುಂಬ ತೃಪ್ತಿ ಆಗ್ತಾ ಇದೆ. ಪಂಚಾಯತಿಗೆ ಬಂದು ನಾವು ಸದಸ್ಯ ಮತವನ್ನು ಹಾಕಿಸ್ಕೊಂಡು ಇಲ್ಲಿ ಬಂದು ನಮ್ಮ ಮತದಾರರಿಗೆ ಅನ್ಯಾಯ ಆಗದ ರೀತಿಯಲ್ಲಿ ನಾವು ಕೆಲಸ ಮಾಡಿದ್ದೀವಿ. ಅವ್ರಿಗೆ ಓಟ್ ಹಾಕಿ ಅವ್ರಿಗೆ ನಾವು ಅನ್ಯಾಯ ಮಾಡಿಲ್ಲ, ನಾವು ಅವ್ರಿಗೆ ಕೆಲಸ ಅನುಕೂಲಗಳನ್ನು ಮಾಡಿಕೊಟ್ಟಿದ್ದೀವಿ. ನಮ್ಗೆ ಐದು ವರ್ಷದಲ್ಲಿ ನಮ್ಮ ಪಂಚಾಯತಿ ಸಿಬ್ಬಂದಿ ವರ್ಗದವರಾಗ್ಬೋದು, ನಮ್ಮ ಹಳ್ಳಿಯ ನಾಯಕರುಗಳಾಗ್ಬೋದು, ಎಲ್ಲರೂ ನಮ್ಗೆ ಸಪೋರ್ಟಾಗಿ ನಿಂತ್ಕೊಂಡ್ರು. ನಾವು ಒಳ್ಳೊಳ್ಳೆ ಕೆಲಸಗಳು ಮಾಡ್ಕೊಂಬಂದಿದ್ದೀವಿ. ಯಾವುದೇ ಕಾರಣಕ್ಕೂ ನಾವು ಹತ್ತೊಂಬತ್ತು ಜನನು ಪಕ್ಷ ಭೇದವನ್ನು ಮರೆತು ಅಭಿವೃದ್ಧಿ ಕಡೆ ಕೆಲಸ ಮಾಡ್ಕೊಂಡು ಹೋಗಿದ್ದೀವಿ. ನಮ್ಗೆ ಎಲ್ಲ ರೀತಿ ಸಪೋರ್ಟ್ ಸಿಕ್ಕಿದೆ. ಆದರೆ ಒಂದು ಕೊರತೆ ಏನಂದರೆ, ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ನಮ್ಗೆ ಹಣ ಬಿಡುಗಡೆ ಆಗಿಲ್ಲ, ಆದರೆ ಕೆಲಸ ಕುಂಠಿತ ಆಯಿತು. ನಮ್ಮ ಮತದಾರರಿಗೆ ಇನ್ನೂ ಸ್ವಲ್ಪ ಕೆಲಸ ಮಾಡಿಕೊಡ್ಬೇಕಾಯ್ತು ಅಂತ ನಮ್ಗೆ ಮನದಾಳದ ಆಸೆ ಇತ್ತು. ಅದು ಕುಂಠಿತ ಆಯಿತು. ಅದನ್ನು ನಮ್ಗೆ ಈಗಲೂ ಕೊರಗ್ತಾ ಇದೆ, ಈಗಲೂ ನೋವಿದೆ. ಇನ್ನೂ ಕೆಲಸ ಮಾಡ್ಬೋದಾಗಿತ್ತು. ಆ ಆರ್ಥಿಕ ಭದ್ರತೆಯಿಂದ ನಾವು ಮಾಡ್ಕೊಡೋಕ್ಕಾಗಿಲ್ಲ. ನಮ್ಗೆ ತುಂಬ ಸಂತೋಷ. ಹತ್ತೊಂಬತ್ತು ಜನ ಒಂದು ಕುಟುಂಬದ ರೀತಿಯಲ್ಲಿ ಮುಂದುವರ್ಸ್ಕೊಂಡು ಹೋಗಿದ್ದೀವಿ. ಸಿಬ್ಬಂದಿ ವರ್ಗದವರು ಸಹ ನಮ್ಗೆ ತುಂಬ ಸಾಥನ್ನು ಕೊಟ್ಟರು. ಹಳ್ಳಿಯ ಎಲ್ಲ ನಾಯಕರುಗಳು, ಎಲ್ಲ ಮುಖಂಡರುಗಳು ನಮ್ಗೆ ಅನುಕೂಲವನ್ನು ಮಾಡಿಕೊಂಡು ಐದು ವರ್ಷವನ್ನು ಪೂರೈಸಿ ನಮ್ಮ ಪಂಚಾಯತಿಯಲ್ಲಿ ಯಶಸ್ವಿಯಾಗಿ ಏನು ಕಪ್ಪು ಚುಕ್ಕಿ ಇಲ್ಲದೆ ನಡ್ಕೊಂಡು ಹೋಗಿದ್ವಿ. ಇದೇ ನಮ್ಗೆ ಸಂತೋಷ. ಇದಕ್ಕೆ ನಿಮ್ಮೆಲ್ಲ ಮಾಧ್ಯಮದವ್ರಿಗೂ, ಸಿಬ್ಬಂದಿ ವರ್ಗದವ್ರಿಗೂ, ಸಾರ್ವಜನಿಕರಿಗೂ, ನಮ್ಮ ಎಲ್ಲ ಸ ಗೌರವಯುತ ಸದಸ್ಯರಿಗೂ ವಂದಿಸುತ್ತಾ ನನ್ನ.
ವಿಶೇಷವಾಗಿ ಐದು ವರ್ಷ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಶ್ರೀಮತಿ ಹೇಮಾ ಮಂಜುನಾಥ್ ಅವರು ತುಂಬ ಒಳ್ಳೆ ಕಾರ್ಯ. ಊರಲ್ಲಷ್ಟೇ ತೆರಬಳ್ಳಿ ಗ್ರಾಮದಲ್ಲಿ ನರೇಗಾದಲ್ಲಿ ತಿರುಬಿಳ ಒಂದು ತರ್ಟಿ ಲ್ಯಾಕ್ಸ್ವರೆಗೂ ಇದುವರೆಗೂ ಯಾವ ಇದುವರೆಗೂ ಆಗಿರೋ ಮೆಂಬರ್ಗಳು ಯಾರೂ ಮಾಡಿಲ್ಲ ಅಂಥ ಮಾದರಿಯಾಗಿರೋ ಒಂದು ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಮತ್ತು ಬಹಳ ಮುಖ್ಯವಾಗಿ ಆ ಓಟನ್ನು ಹಾಕಿ ಗೆಲ್ಲಿಸಿರ್ತಕ್ಕಂಥ ನನ್ನ ಗ್ರಾಮದ ಜನತೆಗೂ ನಮಗೆ ಸಪೋರ್ಟ್ ಮಾಡಿರ್ತಕ್ಕಂಥ ಅವರಿಗೆ ಈ ಐದು ವರ್ಷಗಳ ಒಂದು ಪರವಾಗಿ ಒಂದು ಕೃತಜ್ಞತೆಯನ್ನು, ಒಂದು ಥ್ಯಾಂಕ್ಸನ್ನು ನಾನು ಹೇಳ್ತೇನೆ. ಮತ್ತು ಎರಡನೇದಾಗಿ ಆ ಹತ್ತು ತಿಂಗಳು ಒಂದು ಆ ಕಾಲಾವಧಿ ಸಿಕ್ತು ಅಧ್ಯಕ್ಷರು ಒಂದು ಇದಕ್ಕೆ. ಅದಕ್ಕೆ ನಾವು ಹೇಳ್ಬೇಕಂದ್ರೆ ಆಪೋಸಿಟ್ ಪಾರ್ಟಿಯವರು ಓಟ್ ಹಾಕಿಲ್ಲ ಅಂತ ಇಟ್ಕೊಳ್ಳಿ, ನಮ್ಮ ಒಂದು ಪಾರ್ಟಿ ಪರವಾಗಿ ತುಂಬ ಮುಖ್ಯವಾಗಿ ಆ, ನಮ್ಮ ನಾಯಕರಾಗಿರ್ತಕ್ಕಂಥ ಮುನೇಗೌಡರು ಮತ್ತು ಪಸಣ್ಣವರು ಮತ್ತು ನಮ್ಮ ನಮ್ಮ ಜೊತೆಲಿ ಎಸ್ಪೆಷಲ್ ಆಗಿ ಅದಕ್ಕೆ ನಿಂತ್ಕೊಳ್ಳೇಬೇಕು ಪುಟ್ಟು ಮಾಡಿ ನಿಲ್ಲಿಸಿದ್ ನಮ್ಮ ನಾನ್ಸಣ್ಣ ನಾನ್ಸೋಮಣ್ಣವರಿಗೆ ಕ್ರೆಡಿಟ್. ಪಂಚಾಯತ್ ಸದಸ್ಯರು ತುಂಬಾ ಇದು ಮಾಡಿ ಬೇಡವೇ ಬೇಡ ಅಂತ ಹೇಳಿದ್ವಿ. ಅದು ಟೆನ್ ಮಂತ್ಸ್ ಅಲ್ಲಿ ಆ, ಏನು ಸರ್ಕಾರದ ಅನುದಾನದಲ್ಲಿ ಏನು ಮಾಡಿದಾರೋ ಅದಕ್ಕೆ ತುಂಬಾ ಜವಾಬ್ದಾರಿಯಾಗಿ ಆ ಒಂದು ರಿಮಾರ್ಕ್ಸ್ ಇಲ್ಲದೆ, ಯಾವುದೇ ಒಂದು ರೂಪಾಯಿ ರಿಮಾ ಒಂದು ಯಾವುದೇ ರೀತಿ ರಿಮಾರ್ಕ್ಸ್ ಇಲ್ಲದೆ ಒಳ್ಳೆ ರೀತಿಯಾಗಿ ಆ, ಆ, ನಿಭಾಯಿಸಿದ್ದಾರೆ ನಮ್ಮ ಶ್ರೀಮತಿಯವರು. ಮತ್ತೆ ಆ, ಸಮ ಸ- ಪಂಚಾಯತಿಯಲ್ಲಿ ಪ್ರತಿ ಮೆಂಬರ್ಸ್ ಹತ್ತೊಂಬತ್ತು ಜನ ಪಕ್ಷಪಾತವಿಲ್ಲದೆ ಮತ್ತು ಅವರ ಉಪಾಧ್ಯಕ್ಷರಾಗಲಿ ಉಳಿದ ಎಲ್ಲ ಪ್ರತಿ ಮೆಂಬರ್ಸ್ ಅಷ್ಟೇ ಒಂದು ಕುಟುಂಬ ತರ ತುಂಬಾ ಚೆನ್ನಾಗಿ ಎಲ್ಲ ಒಂದು ಸಪೋರ್ಟ್ ಮಾಡಿದ್ದಾರೆ. ಎಲ್ರಿಗೂ ಒಂದು thanks ಅನ್ನು ಹೇಳ್ತೀವಿ. ಎಸ್ಪೆಷಲಿ ಮುನೇಗೌಡರಿಗೆ, ಪಸಣ್ಣಗೆ, ನಾನ್ ಸೋಮಣ್ಣಗೆ ವಿಶೇಷವಾಗಿ ನಾವು ಒಂದು thanks ಅನ್ನು ಹೇಳ್ಬೇಕು. ಮತ್ತೆ ನಮ್ಮ ಉಪಾಧ್ಯಕ್ಷರು ಅಷ್ಟೇ ಒಂದು ಆ, ಪಕ್ಷ ಬೇರೆ ಆದ್ರೂ ಆ ಒಂದು ಆ, ಒಳ್ಳೆ ಒಂದು ಒಡನಾಟದಲ್ಲಿ ನಮಗೆ ಸಪೋರ್ಟ್ ಮಾಡಿದ್ದಾರೆ ಆ ಕಾರ್ಯನಿರ್ವಹಿಸೋದಕ್ಕಷ್ಟೇ. ಮತ್ತೆ ಸಿಬ್ಬಂದಿ ವರ್ಗದವರು ಪಿ ಡಿ ಒ ಸರ್ ಆಗ್ಬೋದು, ಸ್ಟಾರ್ಟಿಂಗ್ ಮಂಜುನಾಥ್ ಸರ್ ಇದ್ರು, ಆಮೇಲೆ ಮುನ್ರಾಜ್ ಸರ್ ಬಂದರು, ಮತ್ತೆ ಈಗ ಹೊಸದಾಗಿ ನಿರಂಜನ್ ಸರ್ ಬಂದಿದ್ದಾರೆ ಪಿ ಡಿ ಒ ಸಾಹೇಬರು, ಮತ್ತೆ ಸೆಕ್ರೆಟರಿ ಸಾಹೇಬ್ರಾಗ್ಲಿ, ಮತ್ತೆ ನಮ್ಮ ಬಿಲ್ ಕಲೆಕ್ಟರ್ಸು, ಮತ್ತೆ ಎಲ್ಲ ರೀತಿ ಸಿಬ್ಬಂದಿ ವರ್ಗದವ್ರಿಗೂ ಈ ಸಮಯ, ಆ, ಈ ಕಾಲಾವಕಾಶ, ಈ ಒಳ್ಳೆ ಆಡಳಿತ ನಡೆಸೋದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ನಮ್ಮ ಕೃತಜ್ಞತೆಗಳನ್ನು ಸಲ್ಲಿಸ್ತೇವೆ. ಎಸ್ಪೆಷಲಿ ನಮ್ಮ ನಾಯಕರು ಎಂ ಟಿ ಬಿ ನಾಗರಾಜಣ್ಣಗೂ ಒಂದು thanks ಅನ್ನು ನಾವು ಹೇಳ್ತೇವೆ. ಯಾಕಂದ್ರೆ ಅವರು ನಿಲ್ಲಿಸಿದ್ದಕ್ಕೆ ನಾವು ಮೆಂಬರ್ ಆಗಿ ನಿಂತ್ಕೊಂಡಿದ್ದು ಅವರ ಒಂದು ಮಾರ್ಗದರ್ಶನದಲ್ಲಿ, ಎಂ ಟಿ ಬಿ ಸಾಹೇಬರು ಆ, ಅವರು ಒಂದು ಮಾರ್ಗದರ್ಶನದಲ್ಲಿ ಮೆಂಬರ್ ಆದ್ವಿ. ಅವರ ಒಂದು ಸಪೋರ್ಟಲ್ಲೂ ನಾವು ಅಧ್ಯಕ್ಷರಾಗಿದ್ದೀವಿ. ಇದಕ್ಕೆ ಆ, ಪರ ನೇರವಾಗಿ ಮತ್ತೆ ಪರೋಕ್ಷವಾಗಿ ಸಪೋರ್ಟ್ ಮಾಡಿರ್ತಕ್ಕಂಥ ಎಲ್ಲರಿಗೂ ಧನ್ಯವಾದಗಳನ್ನ ನಾವು ತಿಳಿಸ್ತೇವೆ. ಎಲ್ಲರಿಗೂ ನಮಸ್ಕಾರ.